ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Bombat Kannadiga. I hope ನೀವು ಬೊಂಬಾಟ್ ಆಗಿದ್ದೀರಾ ಅಂತ ನಾನು ಅನ್ಕೊಂತಾ ಇದ್ದೀನಿ. ಬನ್ನಿ, ನಾನು ಇವತ್ತು ನಿಮ್ಗೆ ಎಲ್ಲಿ ಕರ್ಕೊಂಡ್ ಬಂದಿದ್ದೀನಿ, hangaralli ಇರುವ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ ಕರ್ಕೊಂಡ್ ಬಂದಿದ್ದೀನಿ.
ತಾಯಿ ಭಾರತಿಯನ್ನು ಸ್ಮರಣೆ ಮಾಡಿಕೊಂಡು Bombat Kannadiga ಅನ್ನೋವಂಥ ಒಂದು ಯೂಟ್ಯೂಬ್ ಚಾನಲನ್ನು ಎಲ್ಲ ಆ ಚಾನಲಿನ ಶ್ರಮಜೀವಿಗಳಿಗೆ ಧರ್ಮದ ಬಗ್ಗೆ ಮತ್ತು ದೇಶದ ಬಗ್ಗೆ ಭಾಳ ವಿಶ್ವಾಸವನ್ನು ತೋರುವಂಥ ನಿಮ್ಮ ಚಾನಲ್ಗೆ ಹೆಚ್ಚಿನ ರೀತಿಯಲ್ಲಿ ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರು, ತಾಯಿ ಭಾರತಿ ಅನುಗ್ರಹ ಸದಾಕಾಲ ಇರಲಿ. ಅಯೋಧ್ಯ ನಗರದ ಶ್ರೀರಾಮಚಂದ್ರರ ಅನುಗ್ರಹ ನಿಮ್ಮ ಚಾನಲ್ಗೆ ಬಹಳ ವಿಶೇಷವಾಗಿ ಅನುಗ್ರಹ ನೀಡಲಿ ಸ್ವಾಮಿ ಅಂತ ಹೇಳಿ, ಮತ್ತು ಈ ಚಾನಲನ್ನು ನಾವು ಪ್ರೋತ್ಸಾಹ ಮಾಡೋಣ. ಶ್ರೀಮಠದ ಅಂತರಾಳ ಭಕ್ತರಲ್ಲೂ ಸದಾ ಪ್ರೋತ್ಸಾಹತೆ ಸದಾಕಾಲ ನಿಮಗಿರ್ತದೆ. ಎಲ್ಲ ನಿಮ್ಮ ಚಾನಲಿನ ಧರ್ಮದ ಒಂದು ಮಾಹಿತಿಯನ್ನು ಎಲ್ಲ ವೀಕ್ಷಣೆ ಮಾಡಲಿ ಅಂತ ಈ ಮುಖಾಂತರ ನಾವು ಭಗವತಿಯಲ್ಲಿ ತಾಯಿ ಭಾರತಿಯಲ್ಲಿ ಸ್ಮರಣೆ ಮಾಡಿಕೊಂಡು ನಿಮಗೆ ಆರ್ಥಿಕ ಶುಭಾಶಯಗಳನ್ನು, ಗಣರಾಜ್ಯೋತ್ಸವದ ವಿಶೇಷವಾದಂಥ ಒಂದು ಶುಭೋದಯವನ್ನು, ಶುಭವನ್ನು ಅನುಗ್ರಹಿಸ್ತಾ ಇದ್ದೇವೆ. ನಮೋ ಶ್ರೀ ವಿದ್ಯಾಚೌಡೇಶ್ವರಿ.
ನಮಸ್ಕಾರ ಮೇಡಮ್.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ಶಾರದಾ ಅಂತ.
ಓಕೆ, ನಿಮ್ಗೆ ಇಲ್ಲಿ ಬಂದಾಗಿಂದ ಏನು ಒಳ್ಳೇದಾಗಿದೆ ಮೇಡಮ್? ನೀವು ಏನು ಹೇಳ್ತಾ ಇದ್ರಿ, ಅದನ್ನ ಕಂಟಿನ್ಯೂ ಮಾಡಿ.
ಅಂದ್ರೆ ನಾವ್ ಇದೇ ಫಸ್ಟ್ ಟೈಮ್ ಬಂದಿರೋದು. ನನ್ಗೆ 3 ವರ್ಷದಿಂದ ತುಂಬಾ ಹುಷಾರಿರ್ಲಿಲ್ಲ, ತುಂಬಾ ಜ್ವರ ಬಂದಿತ್ತು. ಅಂದ್ರೆ ನಾನ್ ಬದುಕೋ ಸ್ಟೇಜ್ ಅಲ್ಲೇ ಇರ್ಲಿಲ್ಲ.
ಕೊರೋನಾ ಎಲ್ಲ
ಅವಾಗ ಒಬ್ರು ಹಾಸ್ಪಿಟ್ಲ್ ಅಲ್ಲಿ ಒಬ್ಬ ಅಮ್ಮ ಬಂದು ಈ ದೇವಸ್ಥಾನ ಫೋಟೋ ತೋರಿಸಿ ಒಳ್ಳೇದಾಗುತ್ತೆ ಅಂತ ನನ್ ತಲೆ ದಿಂಬತ್ರ ಇಟ್ಟು ಆಶೀರ್ವಾದ ಮಾಡಿದ್ರು. ಅವಾಗಿಂದ ನಾನು ರಿಕವರಿ ಆದೆ. ಮತ್ತೆ ಒಂದಿನಕ್ಕೆ ಹುಷಾರಾದೆ. ಆ ಫೋಟೋ ಇಟ್ಟದಾಗಿಂದ ಹೇಳದ್ಮೇಲೆ
ಅವ್ರು ಹೇಳಿದ್ಮೇಲೆ ನೀನು ಸಾಯಲ್ಲ ಕಣಪ್ಪ, ನೀನ್ ಬದುಕ್ತಿ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋದ್ರು.
ಬದುಕ್ ಅವ್ರು ನಮ್ಗ್ ಗೊತ್ತಿಲ್ಲ, ಪರಿಚಯ
ಯಾರು ಅವ್ರು ಬಂದಿರೋರು ಯಾರು ಅಂತ ನಿಮ್ಗೆ ಯಾರು ಗೊತ್ತು?
ಗೊತ್ತಿಲ್ಲ, ಆ ಬುಕ್ಕು ಅಡ್ರೆಸ್ ಎಲ್ಲ ಕೊಟ್ರು, ಅದನ್ನ ಕಾರ್ಡ್ ತಗೊಂಡೇ ಬಂದಿದ್ರು.
ಏನಿಲ್ಲ. ಅಂದ್ರೆ ಅವ್ರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು.
ಓಕೆ, ಇಲ್ಲಿ ಹೋಗಿ ಅಂತ ನಿಮ್ಗೆ ಹೇಳಿದ್ರು.
ಅಡ್ರೆಸ್ ಕೊಟ್ರು,
ಹೌದು, ಅದು ಅಡ್ರೆಸ್ ಕೊಟ್ಟು ಕಾರ್ಡ್ ಕೊಟ್ಟು ಇಲ್ಲಿ ಹೋಗಿ ಅಂತ ಅಂದ್ಮೇಲೆ ಅವರು ಪ್ರಸಾದ ಕೊಟ್ರು, ಅಕ್ಕಿ ಮತ್ತೆ ಇದು ಹಣೆಗಾಕಿ.
ಆ ದೇವಿ ಫೋಟೋನು ಕೊಟ್ರು. ಅದಾದ್ಮೇಲೆ ಒಂದ್ ವಾರಕ್ಕೆ ಕ್ಯೂರ್ ಆದ್ರು.
ಅವಾಗ ಕ್ಯೂರ್ ಆಗಿ ಮನೆಗ್ ಬಂದೆ ಡಿಸ್ಚಾರ್ಜ್ ಆಗಿ. ಅದಕ್ಕೆ ನಾನು ಇಲ್ಲಿಗೆ ಹೋಗ್ಬೇಕು ಅಂತ ಒಂದ್ ವರ್ಷದಿಂದ ಅನ್ಕೊಂಡಿದ್ದೆ, ಇವಾಗ ಬಂದಿದ್ದೀನಿ ಅಷ್ಟೇ.
ಅದು ಇವತ್ತು HD ಕೋಟೆಯಿಂದ ಬಂದಿರೋದು.
ಇದೇ ಫಸ್ಟ್ ಟೈಮ್ HD ಕೋಟೆಯಿಂದ ಬಂದಿರೋದು.
ಓಕೆ, ಇವಾಗ ಪ್ರಶ್ನೆ ಕೇಳಕ್ ಬಂದಿದ್ದೀರಾ?
ಇಲ್ಲ, ಪೂಜೆಗೋಸ್ಕರ ಬಂದಿದ್ವಿ.
ಓಕೆ, ಸರಿ, ಪೂಜೆ ಮಾಡ್ಸ್ಕೊಂಡು ಹೋಗಿದ್ದೀರಾ?
ನೆಕ್ಸ್ಟ್ ಟೈಮ್ ಬರ್ತೀನಿ.
ಇಲ್ಲಿ 3 ಕಾಲ ಅಭಿಷೇಕ, 3 ಕಾಲ ದೇವರಿಗೆ ಮಹಾನೈವೇದ್ಯಗಳಾಗುತ್ತೆ. ಒಂದು ಪ್ರಾತಃ ಕಾಲದ ಒಂದು 4 ಗಂಟೆಯಿಂದ 6 ಗಂಟೆಗೆ ಮಹಾಪೂಜೆ ಆಗಿ ದೇವಸ್ಥಾನವನ್ನು ಉಷಾಲಗ್ನದಲ್ಲಿ ಅಂದ್ರೆ ಮುಚ್ಚಳ ಆಗ್ತದೆ. ಮತ್ತೆ 7:30ಯಿಂದ ಅಭಿಷೇಕ ಸ್ಟಾರ್ಟ್ ಆಗಿ ಈ ಸಮಯಕ್ಕೆ ಮಂಗಳಾರತಿ ಆಗುತ್ತೆ. ಮತ್ತು ಸಂಜೆ ಅಮ್ಮನವ್ರಿಗೆ 9 ಗಂಟೆಯಿಂದ ಮತ್ತೆ ಅಭಿಷೇಕ ಆಗುತ್ತೆ. ಅಂದರೆ ಪ್ರತಿನಿತ್ಯದ ಇದು ವಾಡಿಕೆ ಇರುತ್ತೆ. ಈ ಕ್ಷೇತ್ರದಲ್ಲಿ ಮೂಲ KG Devapatna ಅನ್ನುವಂಥ ಒಂದು ಮಹಾ ದೊಡ್ಡ ಸಂಸ್ಥಾನ ಮಠ ಇರುತ್ತೆ ಇಲ್ಲಿ. ಅದು ಗತಕ ಕಾಲದಲ್ಲೆಲ್ಲ ನಶಿಸೋದ್ಮೇಲೆ ಈ ಕ್ಷೇತ್ರಕ್ಕೆ ಒಂದು ಚೈತನ್ಯ ಬಂದ ಮೇಲೆ, ಕ್ಷೇತ್ರದಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿ ಆದಮೇಲೆ ದಕ್ಷಿಣ ಕಾಳಿ ಅನ್ನುವಂಥ ಹೆಸರನ್ನ ನಾವು ಅಮ್ಮನವ್ರ ಹೆಸರನ್ನ, ಮತ್ತು ಜನದಲ್ಲಿ ಕಾಳಿ ಅಂದರೆ ಇದು ಕಾಡಿದೆ, ಮತ್ತು ಏನಾದರೂ ಭಿನ್ನಾಭಿಪ್ರಾಯದ ಮನಸ್ಸತ್ವ ಬರಬಾರ್ದು ಅಂತ ಹೇಳಿ ಇದನ್ನು ವಿದ್ಯಾ ಚೌಡೇಶ್ವರಿ ಅಂತ ಮರುನಾಮಕರಣವನ್ನು ಮಾಡಿ ಕ್ಷೇತ್ರಕ್ಕೆ ಮತ್ತೆ ಪುನರ್ ಪ್ರತಿಷ್ಠಾಪನೆಯನ್ನು ತಾಯಿ ವಿದ್ಯಾ ಚೌಡೇಶ್ವರಿ ಅಮ್ಮನವರನ್ನು ಮಾಡಿ ಭಕ್ತರಿಗೆ ಎಂದಿನಂತ ದರ್ಶನ ಅನುಗ್ರಹ ಆಗಿರ್ತದೆ. ಇವತ್ತು ಮಹಾಮಂಗಳಾರತಿ ಮತ್ತು ಮಹಾಪೂಜೆಗಳು ಸಂಪನ್ನವಾಗಿದೆ. ಇವತ್ತು ಬಹಳ ವಿಶೇಷವಾದಂಥ ದಿನ. ಏನಿವತ್ತು ಗಣರಾಜ್ಯೋತ್ಸವ ಅಂದರೆ ಭಾರತ ರಾಷ್ಟ್ರದಲ್ಲಿ ನಾವು ಮೊದಲು ತಾಯಿ ಭಾರತ ಮಾತೆಯನ್ನು ಸ್ಮರಣೆ ಮಾಡ್ಕೋಬೇಕಾಗ್ತದೆ. ಯಾಕೆಂದರೆ ತಾಯಿ ಭಾರತಿ ನಮಗೆ ದಿವ್ಯ ಅನುಗ್ರಹ ಮಾಡಿದ್ರೆ ನಾವೆಲ್ಲ ಹೇಗಿರ್ತೀವಿ? ಬಹಳ ಶಾಂತಿಯಿಂದ, ನೆಮ್ಮದಿಯಿಂದ, ಸೌಧಾರ್ಯ ಮನೋಭಾವದಿಂದ ನಮ್ಮ ಜೀವನವನ್ನು ನಾವು ಸಾರ್ಥಕತೆ ಮಾಡ್ಕೋತೀವಿ. ಅದಕ್ಕೆ ತಾಯಿ ಭಾರತಿಯನ್ನು ಸ್ಮರಣೆ ಮಾಡಬೇಕು. ನಂತರ ಸ್ವಾಮಿ ವಿವೇಕಾನಂದರವರು, ಸುಭಾಷ್ ಚಂದ್ರ, ಕಿತ್ತೂರು ರಾಣಿ, ಒನಕೆ ಝಾನ್ಸಿ ರಾಣಿ, ಇಂಥ ಮಹಾ ಡಾಕ್ಟರ್ ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು, ರಾಧಾಕೃಷ್ಣರವರನ್ನು, ಭಗತ್ ಸಿಂಗ್ ಅವ್ರನ್ನ ಅಂತ ಈ ವಿಶ್ವ ಭಾರತದಲ್ಲಿ ನಾವು ಇಂಥವ್ರನ್ನ ಸ್ಮರಣೆ ಮಾಡಬೇಕು. ಯಾಕಂದರೆ ಇವತ್ತು ನಾವು ಇಷ್ಟಕ್ಕೆ ಚೆನ್ನಾಗಿರೋ ಕಾರಣ ಅಂದರೆ ಸ್ವತಂತ್ರ ಚಳವಳಿಯನ್ನು ಪ್ರಪ್ರಥಮ ಬಾರಿಗೆ ಬೆಳಗಾಮಲ್ಲಿ ಗಣಪತಿಯನ್ನು ಇಟ್ಟು ಪೂಜೆ ಮಾಡುವುದರ ಮುಖಾಂತರ ಪ್ರಾರಂಭ ಮಾಡಿದಂಥ ದೇವ್ರು ಯಾರಾದರೂ ಇದ್ದರೆ ಅದು ಬಾಲಗಂಗಾಧರನಾಥ ತಿಲಕ್ ಅವರು ಅಂತ ಪೂಜ್ಯರನ್ನು ಇಂಥ ಒಂದು ಸುಸಂದರ್ಭದಲ್ಲಿ ನಾವೆಲ್ಲ ಸ್ಮರಣೆ ಮಾಡಬೇಕಾಗ್ತದೆ. ಯಾಕಂದರೆ ಅವರು ಅವತ್ತೇನಾದರೂ ಸ್ವತಂತ್ರ ಚಳವಳಿಯನ್ನು ಮಾಡಲಿಲ್ಲ ಅಂದಿದ್ರೆ ಇವತ್ತು ನಾವು ಈ ರೀತಿ ಇರಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಅದಕ್ಕೆ ದೇಶ ಮೊದಲ, ದೇಶ ಸೇವೆ ಮಾಡೋರು ಮೊದಲ ಅಂದರೆ ಎರಡು ಸರಿಸಮವಾಗಿ ಅಂಶಕ್ಷೀರ ನ್ಯಾಯದಂತೆ ಇರುತ್ತೆ, ಹೌದಾ ಇಲ್ಲ? ಅದಕ್ಕೆ ನಾವೆಲ್ಲ ಮೊದಲು ದೇಶ ಪ್ರೇಮವನ್ನು ಏನು ಮಾಡಬೇಕು? ಬೆಳೆಸ್ಕೋಬೇಕಾಗ್ತದೆ. ಯಾಕಂದರೆ ದೇಶ ಇದ್ದರೆ ಈಶ, ಈಶ ಇದ್ದರೆ ದೇಶ ಅಂತ ನಮ್ಮ ಭಾವನೆಗಳನ್ನು ನಾವೆಲ್ಲ ಧರ್ಮಾರ್ಥವಾಗಿ ಎಲ್ಲರಲ್ಲೂ ಹಂಚಬೇಕು ಮತ್ತು ವಿಶ್ವಾಸವನ್ನು ತೆಗೆದುಕೊ ಬರಬೇಕು. ಇವತ್ತು ಗಣರಾಜ್ಯ ದಿನ ಅಂತ ನಾವು ಕರಿತೀವಿ, ಜನವರಿ 26. ನೋಡಿ, ಇಂಥ ದಿನಗಳು ಬಂದ ತಕ್ಷಣ ನಾವು ಹಬ್ಬದ ರೀತಿಯಲ್ಲಿ ದೇವಸ್ಥಾನದಲ್ಲೂ ಬಹಳ ವಿಶೇಷವಾಗಿ ಸಡಗರವನ್ನು ಮಾಡ್ತೀವಿ. ನೀವು ನೋಡಿದ್ರಿ, ಒಂದು ಕಾಮಧೇನು ಸ್ನಾನ ಮಾಡಿದ ತಕ್ಷಣ ಎಲ್ಲಿ ಬಂತದು?
ಸನ್ನಿಧಾನದ ಬಾಗಿಲಲ್ಲಿ ಬಂದು ನಿಂತ್ಕತ್ತು. ಅಲ್ಲಿ ಯಾವ್ದ ನಾವು ಲೇಪನ ಮಾಡ್ದೋ? ಅರಿಶಿನ ಮತ್ತು ಕುಂಕುಮವನ್ನು ಲೇಪನ ಮಾಡ್ದೋ. ಅದು ಯಾವ ಚಿಹ್ನೆ?
ಕರ್ನಾಟಕ ಚಿಹ್ನೆ.
ಕರ್ನಾಟಕದ ಚಿಹ್ನೆ, ಮಹಾ ಅದು ವಸ್ತ್ರ. ಅದಕ್ಕೆ ನೋಡಿ, ಆ ಚಿಹ್ನೆಯನ್ನು ಅದು ನಾವು ಬಳಸಬೇಕಾದ್ರೆ ಆ ಕಾಮಧೇನು ಹೇಗಿತ್ತು? ಬಹಳ ಔದಾರ್ಯ ಮನೋಭಾವದಿಂದ ನಿಂತಿತ್ತು. ಆ ರೀತಿ ನಾವು ನಮ್ಮ ನಾಡು ಬಗ್ಗೆ, ನಮ್ಮ ದೇಶದ ಬಗ್ಗೆ, ವಿಶ್ವದ ಬಗ್ಗೆ ಬಹಳ ವಿಶೇಷವಾದಂಥ ಕಾಳಜಿಯನ್ನು ನಾವೆಲ್ಲ ಏನು ಮಾಡಬೇಕು? ಬೆಳೆಸ್ಕೋಬೇಕು. ನೋಡಿ, ಒಂದು ಗೋಮಾತೆನೇ ಅಷ್ಟು ಸುಂದರವಾಗಿ ಕುಂಕುಮ, ಅರಿಶಿನ, ಕುಂಕುಮವನ್ನು ಲೇಪಿತ ಮಾಡಿಸ್ಕೊಂಡು, ವಸ್ತ್ರವನ್ನು ಹಾಕ್ಕೊಂಡು, ಮತ್ತು ಹೂವುಗಳನ್ನು ಮುಡ್ಕೊಂಡು, ಧೂಪ ದೀಪಗಳನ್ನು ತೆಗೆದುಕೊಂಡು ನೈವೇದ್ಯ ಸ್ವೀಕಾರ ಮಾಡಿ ಯಾವ ಕಡೆ ಬಂತದು? ಮೂಲ ಸನ್ನಿಧಾನದ ಕಡೆ ಮುಖ ಮಾಡ್ತು. ಅದೇ ರೀತಿ ನಾವು ಎಲ್ಲೇ ಇರು, ಹೇಗೆ ಇರು, ಮೊದಲು ನೀನು ಮಾನವನಾಗಿರು, ನಂತರ ಕನ್ನಡನಾಗಿ ಬದುಕಬೇಕಾಗ್ತದೆ. ನಾವೆಷ್ಟೇ ನೋಡಿ, ಇವತ್ತು ಅಮೇರಿಕಕ್ಕೆ ನಾವು ಹೋಗ್ಬೇಕಾದ್ರೆ ವೀಸಾ ಪಾಸ್ಪೋರ್ಟ್ ಆಗಬೇಕು, ಹೌದಾ ಇಲ್ಲ? ಆದರೆ ನಾವೇನು ಮಾಡಬೇಕು? ಲೋನ್ ಎಲ್ಲಿ ತಗೋತೀವಿ? ದೇಶದ್ದೇ ಲೋನ್ ಆಗ್ತದೆ. ಆದರೆ ನಾವು ಅಲ್ಲಿ ಹೋಗ್ಬೇಕಾದ್ರೆ ನಮ್ಮ ದೇಶದ ಹೆಸರನ್ನ ನಾವು ಏನು ಮಾಡ್ಬೇಕು? ಅಲ್ಲಿ ಹೋಗಿ ಬೆಳೆಸ್ಬೇಕಾಗ್ತದೆ. ಅದೇ ಅಲ್ಲಿ ಹೋಗಿ ನಿಮ್ಮದು ವೀಸಾ ಪಾಸ್ಪೋರ್ಟ್ ಮುಗಿದು ಆದ ತಕ್ಷಣ ಏನು ಮಾಡ್ತದೆ? ಅಲ್ಲಿ ಏನಾದರೂ ಒಂದು ದಿನ ಅಲ್ಲ, 1 ಅವರ್ ಉಳ್ಕೊಂಡ್ರೆ ನಿನ್ನನ್ನು ಅರೆಸ್ಟ್ ಮಾಡ್ತಾರೆ. ಆದರೆ ತಾಯಿ ಭಾರತ ದೇಶದಲ್ಲಿ ನಿನ್ನಲ್ಲ, ಮಕ್ಕಳನ್ನೆಲ್ಲ ಅವ್ರು ಇಲ್ಲೇ ಶಾಶ್ವತವಾಗಿ ನೆಲೆಯಾಗಿದ್ರು ಯಾರು ನಿಮ್ಮನ್ನ ಕೇಳೋದಿಲ್ಲ. ಅದಕ್ಕೆ ಔದಾರ್ಯ ಮನೋಭಾವ ಏನಾದರೂ ವಿಶ್ವದಲ್ಲಿ ಇದೆ ಅಂದರೆ ಅದು ಯಾವ ದೇಶದಲ್ಲಿ? ನಮ್ಮ ತಾಯಿ ಭಾರತಿಯಲ್ಲಿ ಮಾತ್ರ ಸಾಧ್ಯ ಅಂತ ನಾವೆಲ್ಲ ಬಯಸ್ಬೇಕಲ್ಲ, ಅದಿದೆ, ಹೌದಾ ಇಲ್ಲ? ಅದಕ್ಕೆ ಹೆಣ್ಮಕ್ಳುಗಳು ಇವತ್ತೊಂದು ಪ್ರಮಾಣವನ್ನು ಮಾಡಬೇಕು. ಏನು ಮಾಡಬೇಕು? ಏನು ಮಾಡಬೇಕು? ನಮ್ಮ ಹೆಣ್ಮಕ್ಳು ಏನು ಮಾಡಬೇಕು? ಪ್ರಮಾಣ ಮಾಡಬೇಕು. ಎಲ್ಲ ಕೈ ಎತ್ತಿ, ನಾವು ಹೇಳ್ಕೊಡ್ತೀವಿ. ಎಲ್ಲ ಎರಡು ಕೈ ಎತ್ತಿ. ನೀವೆಲ್ಲ ಬಟ್ಟೆ ಒಗಿದಲೆ, ಈ ಕಸ ಗುಡಿಸ್ದಲೆ ಕೈಗಳೆಲ್ಲ ಹಿಂಗ್ ಬರ್ತಾವಲ್ಲ, ಹಿಂಗೆ ಹ್ಯಾಂಡ್ಸ್ ಅಪ್ ತರ ಎತ್ತಬೇಕು. ನೋಡಿ, ಒಬ್ಬರು ಕೈ ಸ್ಟ್ರೈಟೇ ಇಲ್ವಲ್ಲ, ಎಲ್ಲ ಒಬ್ರವೋ ಇಬ್ರವೋ ಇರಬೇಕು. ಈ ಬಟ್ಟೆ ಒಗ್ದವರು, ಈ ನೆಲ ಗುಡಿಸ್ದವರು. ತಾಯಿ ಹೇಳಿ, ತಾಯಿ ಭಾರತ ಮಾತೆಯ ಅನುಗ್ರಹದಿಂದ, ತಾಯಿ ವಿದ್ಯಾಚೌಡೇಶ್ವರಿಯ ಅನುಗ್ರಹದಿಂದ ನಾವು ನಮ್ಮ ದೇಶದ ಬಗ್ಗೆ ಅಪಾರವಾದ ಪ್ರೀತಿ ಪ್ರೇಮವನ್ನು ತೋರುತ್ತೇವೆ. ಮೊದಲು ದೇಶವನ್ನು ನಾವು ಏನು ಮಾಡಬೇಕು? ಕಾಪಾಡ್ಕೋತೀವಿ. ನಮ್ಮ ದೇಶವನ್ನು ನಾವು ಕಾಪಾಡ್ಕೊಂತೀವಿ. ಮತ್ತೆ ಹೇಳಿ, ಜೋರಾಗಿ ಹೇಳಿ, ನಾವು ನಮ್ಮ ವಸ್ತ್ರವನ್ನು ಮೈತುಂಬ ಧರಿಸುತ್ತೇವೆಂದು ಇಂದು ಪ್ರಮಾಣವನ್ನು ಇಚ್ಛಾಶಕ್ತಿಯಿಂದ ಕ್ರಿಯಾಶಕ್ತಿಯಿಂದ, ಜ್ಞಾನಶಕ್ತಿಯಿಂದ ಆತ್ಮಸಾಕ್ಷಿಯಾಗಿ ನಾವು ಪ್ರಮಾಣವನ್ನು ಮಾಡುತ್ತೇವೆ, ಮಾಡಿದ್ದೇವೆ. ಈ ಮಾತು ಸತ್ಯ. ನೋಡಿ, ಇನ್ಮೇಲೆ ನೀವೆಲ್ಲ ಏನು ಮಾಡಬೇಕು ಅಂದರೆ ಮೈ ತುಂಬ ಬಟ್ಟೆಗಳನ್ನು ಹಾಕ್ಬೇಕು ಅಂತ ಇವತ್ತು ಕಂಕಣವನ್ನು ಕಟ್ಟಿದ್ದೀರಿ. ನೀವು ದೇವ್ರ ಮುಂದೆ ಪ್ರಮಾಣ ಮಾಡಿರೋದು ಯಾರ ಮುಂದೆ? ಹಂಗಾಗಿ ಯಾರು ಸುಧಾ ಮೈ ತುಂಬ ಬಟ್ಟೆ ಹಾಕ್ದಲೇ ಇರಬಾರ್ದು. ಸಮವಸ್ತ್ರವನ್ನು ನಾವೆಲ್ಲ ಏನು ಮಾಡಬೇಕು? ಧರಿಸ್ಬೇಕು. ನಂತರ ಈ ಟ್ಯಾಟೋ ಹಾಕ್ಸ್ಕೊತಿರಲ್ಲ, ಅದೆಲ್ಲ ಭಾಳ ಅಪಾಯಕಾರಿ ಆಗ್ತದೆ. ಅಂಥವೆಲ್ಲ ಯಾರೂ ಹಾಕ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಮ್ಮ ಧರ್ಮದಲ್ಲಿ ಬಹಳ ವೈಶಿಷ್ಟ್ಯತೆ, ಬಹಳ ವಿಶಿಷ್ಟತೆಯನ್ನು ನಮ್ಮ ನಾಡು, ನಮ್ಮ ದೇಶ ನಮಗೆಲ್ಲ ಏನು ಮಾಡಿದೆ, ಕೊಟ್ಟಿದೆ. ಹಂಗಾಗಿರೋದ್ರಿಂದ ಅದನ್ನು ನಾವೆಲ್ಲ ಬೆಳೆಸ್ಕೋಬೇಕು. ಆ ನೋಡಿ, ಆ ಗೌರಿ ಅನ್ನುವಂಥ ಪಟ್ಟದಸು ಎಷ್ಟು ನೀಟಾಗಿ ರೂಢಿ ಮಾಡ್ಕೊಂಡಿದೆ. ಅದನ್ನೆಲ್ಲ ನೋಡ್ತಾ ಇದ್ರಿ, ವಿಡಿಯೋ ಮಾಡ್ತಾ ಇದ್ರಿ, ಫೋಟೋ ತೆಗಿತಾ ಇದ್ರಿ, ಹೌದಲ್ಲ? ಯಾಕೆ ಹೇಳಿ? ಆ ರೋಡಲ್ಲಿ ಒಂದು ಹಸು ಹೋಗ್ತಾ ಇರ್ತದೆ, ತೆಗಿತೀರಾ? ಇದನ್ನ ಯಾಕೆ ತೆಗಿತೀರಿ? ಅದೇ ಥರ ನಾವು ಸುಧಾ ನಮ್ಮನ್ನು ನೋಡಿದ್ರೆ ಒಂದಷ್ಟು ಜನ ಗೌರವ ಕೊಡಬೇಕು, ಪ್ರೀತಿ ಕೊಡಬೇಕು. ನಮ್ಮನ್ನು ಪ್ರೀತಿ ವಿಶ್ವಾಸದಲ್ಲಿ ಏನು ಮಾಡಬೇಕು, ಮನಸ್ಸಲ್ಲಿ ಇಟ್ಕೊಳ್ಳೋ ಥರ ನಾವು ಬದುಕಬೇಕು ಅಂತ ಹೇಳಿ ಈ ವರ್ಷ ನಮ್ಮೆಲ್ಲರ ಸೌಭಾಗ್ಯ ದಿನ ಅಂತ ನಾವು ಬಯಸ್ಬೇಕಾಗ್ತದೆ. ಯಾಕಂದರೆ ಅಯೋಧ್ಯೆ 540 ವರ್ಷಗಳ ತಪಸ್ಸಿನ ಫಲ ಇವತ್ತು ಎಲ್ಲ ವಿಶ್ವಕ್ಕೆ ಶ್ರೀರಾಮ ಮಂದಿರ, ಶ್ರೀರಾಮರ ಪ್ರತಿಷ್ಠಾಪನೆ ಮಹೋತ್ಸವ ಜರುಗಿದೆ. ಅದು ಯಾವ ದಿನ? 22/1/24ನೇ ಸೋಮವಾರ ಶ್ರೀರಾಮರ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆಗಿರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ನಾವು ಈ ಮುಖಾಂತರ ಆ ಶ್ರೀರಾಮ ಜನ್ಮಭೂಮಿಯ ಟ್ರಸ್ಟ್ನವರಿಗೆ ಅಭಿನಂದನೆಗಳನ್ನು ಅನಂತ ಅನಂತವಾಗಿ ನಾವು ನೀವೆಲ್ಲ ಏನು ಮಾಡಬೇಕು, ಅವ್ರಿಗೆ ಸಲ್ಲಿಸಬೇಕು, ಗೌರವವನ್ನು ಸಮರ್ಪಣೆ ಮಾಡಬೇಕಾಗ್ತದೆ.
ಧನ್ಯವಾದಗಳು.
ಯಾಕಂದರೆ ಇವತ್ತು 540 ವರ್ಷಗಳ ಕಾಲ ಹೋರಾಟ ಮಾಡಿದಂಥ ಶ್ರೀರಾಮ ಮಂದಿರ ನಮ್ಮೆಲ್ಲರ ಪಾಲಿಗೆ, ನಮ್ಮೆಲ್ಲರ ಮನತನದಲ್ಲಿ ಸ್ವರ್ಣಾಕ್ಷರದಲ್ಲಿ ನಾವು ಬರೆದೇ ಇಟ್ಕೊಳ್ಳುವಂಥ ಸುಮುಹೂರ್ತವಾಗಿರ್ತದೆ. ಅದಕ್ಕೆ ನಾವೆಲ್ಲರೂ ಸುಧಾ ಒಂದು ಸಲ ಜನ್ಮ ಅನ್ನೋದಿದ್ರೆ ಏನು ಮಾಡಬೇಕು, ಅಯೋಧ್ಯ ಭೂಮಿಗೆ ಹೋಗಿ ಅಲ್ಲಿ ಮೃತ್ತಿಕೆಯನ್ನು ನಮ್ಮ ಹಣೆಯನ್ನು ಆ ಭೂಮಿಗೆ ಸ್ಪರ್ಶ ಮಾಡಿದ್ದೆ ಆದರೆ ಈ ಜನ್ಮಕ್ಕೆ ಏನಾಗ್ತದೆ, ಸಾರ್ಥಕತೆ, ಮುಕ್ತಿ ಫಲಗಳು ದೊರೀತದೆ.
ಸಾರ್ಥಕ.
ತಾವು ಒಂದು ಸಲ ಶ್ರೀರಾಮರ ದರ್ಶನವನ್ನು ಮಾಡಿ ಅಯೋಧ್ಯ ನಗರಿಗೆ ಭೇಟಿಯನ್ನು ಕೊಟ್ಟು ನಮ್ಮಲ್ಲಿರುವಂಥ ಒಂದಷ್ಟು ದುರ್ಗುಣಗಳನ್ನು ನಾವು ಅಲ್ಲೇ ಏನು ಮಾಡಬೇಕು, ಭಗವಂತ ಇಲ್ಲಿಗೆ ಸಮಾಪ್ತಿ ಮಾಡಿ ನಮಗೆ ಸದ್ಗುಣಗಳನ್ನು ಕೊಡು ಅಂತ ಹೇಳಿ ಭಗವಂತನಲ್ಲಿ ನಾವು ಏನು ಮಾಡಬೇಕು, ಪ್ರಾರಂಭ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಬರಬೇಕು. ಎರಡನೇದಾಗಿ ಇವತ್ತು ದೇಶ ಕಂಡಂಥ, ರಾಷ್ಟ್ರ ವಿಶ್ವ ಕಂಡಂಥ ನಮ್ಮ ನಿಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಇವತ್ತು ಆ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ಯಜಮಾನನಂತೆ ಹೋಗಿ ನಿಂತು ನೆರವೇರಿಸಿ ನಮಗೆ ಏನು ಮಾಡಿದ್ದಾರೆ, ಸಮರ್ಪಣೆ ಮಾಡಿ ಗೌರವಪೂರ್ವಕವಾಗಿ ಕೊಟ್ಟಿದ್ದಾರೆ. ಮತ್ತೆ ದೇಶ ಅಂತ ಇದ್ದರೆ ಒಬ್ಬ ಸನ್ಯಾಸಿ, ಒಬ್ಬ ಸ್ವಾಮಿಗಳು ದೇಶವನ್ನು ಆಳ್ತಾರೆ ಅಂತ ಹಿಂದೆ.
ನಾವ್ ಇದೇ ಮೊದ್ಲು ಬಂದಿರೋದು ಈ ದೇವಸ್ಥಾನಕ್ಕೆ. ನಮ್ಗೆ ಅಷ್ಟೊಂದ್ ದೇವ್ರ ಮೇಲೆ ನಂಬಿಕೆ ಇರ್ಲಿಲ್ಲ. ಇದನ್ ಬಂದ್ ನೋಡಿದ್ಮೇಲೆ ಇವಾಗ ನಂಬೇಕು ಅನಿಸ್ತಾ ಇದೆ. ಒಳಗಡೆ ನಾವ್ ಪ್ರಶ್ನೆ ಕೇಳಕ್ಕೂ ನಾವ್ ಹೇಳೋದಕ್ಕೂ ಮುಂಚೆನೆ ಅವ್ರ ನಾವೇನ್ ಅನ್ಕೊಂಡಿದೀವಿ ಮನ್ಸಲ್ಲಿ ಅಂತ ಹೇಳ್ತಿದ್ದಾರೆ.
ನಿಮ್ಗೆ ಇಷ್ಟ ಇರ್ಲಿಲ್ಲ ಅವ್ರು ಹೇಳ್ತಾರೆ ಅಂತ. ನೀವು ಮನ್ಸಾಗಿ ಅನ್ಕೊಂಡಿರೋದ್ನ ನಿಮ್ಗೆ ಇಷ್ಟ ಇರ್ಲಿಲ್ಲ ಅವ್ರು ಹೇಳ್ತಾರೆ ಅಂತ.
ಇರ್ಲಿಲ್ಲ, ಅವರೇ ಹೇಳಿದ್ರು ನಾವೇನ್ ಅನ್ಕೊಂಡಿದ್ದು ಅಂತ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಎಲ್ಲರೂ ಬನ್ನಿ, ನೀವು ಕೂಡ ನಿಮ್ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ.